ಬಾಲಿವುಡ್ ಜಾನ್ವಿ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಇವರು ನಮ್ಮ ಸ್ಯಾಂಡಲ್ವುಡ್ನ ಜಾನ್ವಿ. ಆ, ಇಲ್ಲಿವರೆಗೂ ಟೆಲಿವಿಷನಲ್ಲಿ ಮತ್ತು ಸ್ಮಾಲ್ ಸ್ಕ್ರೀನ್ಗಳಲ್ಲಿ ಮಿಂಚಿ ನಿಮ್ಮೆಲ್ಲರ ಮನಸ್ಸನ್ನು ಮನೆಯನ್ನು ಗೆದ್ದಿರ್ತಕ್ಕಂಥ, ನಿಮ್ಮ ಮನೆಗಳನ್ನು ತಲುಪಿರ್ತಕ್ಕಂಥ ಜಾನ್ವಿ ಅವರು ನನ್ನೊಟ್ಟಿಗಿದ್ದಾರೆ. ಅವರು ಅಧಿಪತ್ರ ಸಿನಿಮಾದ ಮೂಲಕ ಬೆಳ್ಳಿ ತೆರೆ ಮೇಲೆ ನಾಯಕಿಯಾಗಿ ಮೆರವಣಿಗೆ ಹೊರಡೋದಕ್ಕೆ ಸಜ್ಜಾಗಿದ್ದಾರೆ. ಸಿನಿಮಾ ರಿಲೀಸ್ಗೆ ರೆಡಿ ಇದೆ. For the first time Guarantee News channel ಜೊತೆ ಮಾತನಾಡಲಿಕ್ಕೆ ಜಾನ್ವಿ ಮೇಡಮ್ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. Hi ma'am.
Hi, ಹೇಗಿದ್ದೀರಾ? ಏ, ನಾನು ತುಂಬ ಚೆನ್ನಾಗಿದ್ದೀನಿ.
ನಾನು ಫಸ್ಟ್ಗೆ ಬಂದ ತಕ್ಷಣ ನಿಮ್ಮ ಲುಕ್ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಸೊ ಯೂಶಲಿ ಬಾಲಿವುಡಲ್ಲಿ ಈ ಥರ ಮತ್ಸಕನ್ಯೆ ಲುಕ್ಕು ಯೂಶಲಿ ಹೀರೋಯಿನ್ಸ್ ಹಾಕ್ತಿರ್ತಾರೆ. ನಮ್ಮಲ್ಲಿ ಈ ಥರದನ್ನ ನಾನು ತುಂಬ ಕಡಿಮೆ ನೋಡಿದ್ದು. ಸೊ ಇದೇ ಡ್ರೆಸ್ಅಪ್ಪಲ್ಲಿ ಬರೋದಕ್ಕೆ ಮತ್ತು ಈ ಥರ ಲುಕ್ಕಲ್ಲಿ ಕಾಣಬೇಕು ಅನ್ನೋದಕ್ಕೆ ಏನಾದರೂ ಹೇಳ್ತೀರಾ ಅಂತ?
ಓಕೆ, ಆ್ಯಕ್ಚುಲಿ ಇದು ಆ, ಈ ಈವೆಂಟಿಗೆ ಕರೆದಾಗ ನನಗೆ ಲೆವೆನ್ ಓ ಕ್ಲಾಕ್ ಆಗಿತ್ತು. ಚಂದನ್ ಅಂತ ಇದ್ದಾರೆ ಡಿಸೈನರು, ನಾಗರ್ಬಾವಿಯಲ್ಲಿದೆ ಅವ್ರ ಸ್ಟುಡಿಯೋಸು. ಸೊ ಅಲ್ಲಿ ನಾನು ಒಂದಷ್ಟು ಕೇಳಿದೆ ಕಾಸ್ಟ್ಯೂಮ್ಸ್ನ. ಯೂಶ್ವಲಿ ಅವರು ತುಂಬ ಸಲ ನಂಗೆ ಕೊಲ್ಯಾಬ್ ಮಾಡ್ತಾರೆ. ನಾಲ್ಕೈದು ಕಾಸ್ಟ್ಯೂಮ್ಸ್ ಕಳಿಸಿದ್ರು. ಅದಾದಮೇಲೆ ಅರ್ಚನಾ ಅಂತ ಅವಳು ನನ್ನ ಪರ್ಸ್ನಲ್ ಡಿಸೈನರು, ಅವಳಿಗೆ ಕಳಿಸಿದಾಗ ಇದನ್ನ ನೀನು ಹಾಕೋ ಚೆನ್ನಾಗಿದೆ ಅಂತ ಅಂದರು. ಸೊ ನಾನು ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತು. ಭಾಳ ಜನ ನಿಮ್ಮನ್ನು ಸೇರಿದಂತೆ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂದರು. ಅಂದರೆ ನಾನು ತುಂಬ ಏನು ಪ್ಲ್ಯಾಂಡ್ ಆಗಿ ಈ ಲುಕ್ಕಲ್ಲಿ ಬರಬೇಕು ಅಂತ ಏನಿರಲಿಲ್ಲ. ಸೊ ಒಂದು ನಾಲ್ಕು ಡ್ರೆಸ್ಸಲ್ಲಿ ಇದನ್ನು ಸೆಲೆಕ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ ಅಂತ ಅಂದರು, ಎಲ್ಲರೂ ಕಾಂಪ್ಲಿಮೆಂಟ್ ಕೊಟ್ಟರು. ಸೊ ಹಾಗಾಗಿ ಖುಷಿ ಆಗ್ತಾ ಇದೆ ಅಷ್ಟೇ.
ಮ್ಯಾಮ್, ಟೆಲಿವಿಷನ್ನಲ್ಲಿ ಇದ್ದವರು ಪ್ರಖ್ಯಾತ ಆ್ಯಂಕರ್ ಕೂಡ ಹೌದು. ಸೊ ಗಿಚ್ಚಿಗಿಲಿಗಿ ಗಿಚ್ಚಿಗಿಲಿಗಿಲಿ ಶೋ ಮೂಲಕ ಸೊ ಕರ್ನಾಟಕದ ತುಂಬೆಲ್ಲ ಮನೆ ಮಾತಾಗಿದ್ದೀರಾ. ಸೊ ಈಗ ಅಧಿಪತ್ರ ಅನ್ನುವಂಥ ಸಿನಿಮಾ ಬಿಗ್ ಸ್ಕ್ರೀನ್ಗೆ ಎಂಟ್ರಿ ಕೊಡೋದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಿ? ಸೊ ನಾಯಕಿಯಾಗಿ ಇಂಟ್ರೊಡ್ಯೂಸ್ ಆಗ್ತಿರೋದಕ್ಕೆ ಎಷ್ಟು ಖುಷಿ ಇದೆ?
ಇಲ್ಲ, ಆ್ಯಕ್ಚುಲಿ ತುಂಬ ಖುಷಿ ಇದೆ. ಓವರ್ ಆಲ್ ಜರ್ನಿಯಲ್ಲಿ ನಾವು ಬಹಳಷ್ಟು ಕಲ್ತಿದ್ದಿದೆ. ನಾನು ನ್ಯೂಸ್ ಆ್ಯಂಕರ್ ಆಗಿರ್ಬೋದು ಅಥವಾ ಟೆಲಿವಿಷನಲ್ಲಿ ರಿಯಾಲಿಟಿ ಶೋ ಮಾಡಿದಾಗ, ಅದಾದಮೇಲೆ ಈಗ ಅಧಿಪತ್ರ ಅನ್ನೋ ಸಿನಿಮಾ, ಆ ಸಿನಿಮಾದ ಕಂಟೆಂಟ್ ನನಗೆ ಬಹಳ ಇಷ್ಟ ಆಯಿತು. ಕಥೆ ತುಂಬ ಚೆನ್ನಾಗಿದೆ. ಎಂಟೈರ್ ತಂಡ, ಅದರಲ್ಲೂ ನಮ್ಮ ನಿರ್ದೇಶಕರಾದಂತಹ ಚಯನ್ ಶೆಟ್ಟಿ ಸರ್ ತುಂಬ ಚೆನ್ನಾಗಿ ಅದನ್ನು ಹೆಣೆದಿದ್ರು. ಅದನ್ನು ನನಗೆ ಕತೆ ಹೇಳುವಾಗ ಆ ರೀತಿ ಇರ್ಬೋದು, ಅವ್ರ ಸ್ಕ್ರಿಪ್ಟ್ ಎಲ್ಲ ರೆಡಿ ಇತ್ತು ನಾನು ಹೋದಾಗ. ಸೊ ಹಾಗಾಗಿ ಇವರು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು ಅವ್ರ ತಲೆನಲ್ಲಿದೆ ಅನ್ನೋದು ಗೊತ್ತಾಯಿತು. ಸೊ ಕತೆ ಹೇಳಿದಾಗ ಅದು ನನಗೆ ಮೋಸ್ಟ್ಲಿ ನನ್ನ ಪ್ರೊಫೆಷನ್ಗೆ ಅದು ಹತ್ತಿರ ಆದಂತಹ ಪಾತ್ರ ಕೂಡ, ಹಾಗಾಗಿನೇ ಅವ್ರು ನನ್ನ ಸೆಲೆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಈಗಾಗಲೇ ಟೀಸರ್ ಕೂಡ ರಿಲೀಸ್ ಆಗಿದೆ. ತುಂಬ ಜನ ಸಿನಿಮಾದ ಬಗ್ಗೆ ಏನೋ ಒಂದಿದೆ, ಅದು ನೋಡಿದಾಗ ಏನೋ ಸಸ್ಪೆನ್ಸ್ ಅನ್ಸುತ್ತೆ, ಸಿನಿಮಾ ನೋಡಬೇಕು ಅನ್ಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನೊಂದು ಹಾರ್ಡ್ಲಿ ಈಗ ಆಗಸ್ಟಲ್ಲೋ ಯಾವಾಗಲೂ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಡೇಟ್ ಕೂಡ ಫಿಕ್ಸ್ ಆಗಿಲ್ಲ. ಟ್ರೈಲರ್ ಲಾಂಚ್ ಮಾಡ್ತೀವಿ, ಟ್ರೈಲರ್ ಆದಮೇಲೆ ಸಿನಿಮಾ ಬರುತ್ತೆ. ಸೊ ಹಾಗಾಗಿ ಎಕ್ಸೈಟ್ಮೆಂಟ್ ಇದ್ದೇ ಇದೆ. ಮೊದಲನೇ ಸಿನಿಮಾ ಒಂದು ಒಳ್ಳೆ ತಂಡದ ಜೊತೆಗೆ ಮಾಡಿದ್ದೀನಿ, ಒಂದು ಒಳ್ಳೆ ಪಾತ್ರ, ನನ್ನ ಪಾತ್ರದ ಹೆಸರು ಬೃಹತಿ ಅಂತ. ಸೊ ಹಾಗಾಗಿ ಆ ಎಕ್ಸೈಟ್ಮೆಂಟ್ ಇದ್ದೇ ಇದೆ. ನಾನು ಕೇಳ್ಕೊತೀನಿ ಜನರನ್ನ ಬಂದು ಸಿನಿಮಾ ನೋಡಿ, ಯಾಕಂದರೆ ಒಂದು ಒಳ್ಳೆ ಕಥೆ ಇದ್ದಾಗ ಜನರು ಅದನ್ನು ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅಧಿಪತ್ರ ಅನ್ನೋದು ಕೂಡ ತುಂಬ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಏನಾಗತ್ತೆ ಏನಾಗತ್ತೆ ಆ ಥರದ್ದು ಹಿಡ್ದಿಡುತ್ತೆ ಜನರನ್ನ, ಆ ಥರದ್ದು ಒಂದು ಸಿನಿಮಾ ಇದು.
ನ್ಯೂಸ್ ಚಾನಲ್ಗಳಲ್ಲಿ ನಾವೆಲ್ಲ ವರ್ಕ್ ಮಾಡ್ತಿರ್ಬೇಕಾದ್ರೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ. ಸೊ ಬಟ್ ಇಲ್ಲಿ ನೀವು ಸಿನಿಮಾ ಮಾಡ್ತಿದ್ದೀರಿ, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಾ ಇದ್ದೀರಿ, ಕೆಲವೊಂದು ಶೋನ ಹೋಸ್ಟ್ ಮಾಡ್ತಿದ್ರಿ, ಟೈಮ್ನ ಹೆಂಗ್ ಮ್ಯಾನೇಜ್ ಮಾಡ್ತಿದ್ದೀರಿ ಮತ್ತೆ ಗ್ರಂಥಕ್ಕೆ ಎಷ್ಟು ಟೈಮ್ ಕೊಡ್ತಿದ್ದೀರಿ ಅಂತ?
ಇಲ್ಲ, ಆ್ಯಕ್ಚುಲಿ ನಂಗೆ ಎಲ್ಲರೂ ಸಿಕ್ಕವ್ರು ಹಾಗೆ ಕೇಳ್ತಾರೆ, ನಿಮ್ಗೆ ಟೈಮ್ ಸಿಗುತ್ತಾ, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ, ನಿಮ್ಮ ಎನರ್ಜಿ ಸೀಕ್ರೆಟ್ ಏನು ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮುಂಚೆಗಿಂತ ಜಾಸ್ತಿ ನಾನು ಗ್ರಂಥಿಗೆ ಟೈಮ್ ಕೊಡ್ತೀನಿ, ಮುಂಚೆಗಿಂತ ಜಾಸ್ತಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಮನೆಯಲ್ಲಿ ಜಾಸ್ತಿ ಇರ್ತೀನಿ. ಯಾಕಂದರೆ ನಮ್ಮ ನ್ಯೂಸ್ ಚಾನಲ್ ಇದ್ದಾಗ ಭಾಳ ರೆಸ್ಟ್ರಿಕ್ಷನ್ನು, ಒಂದೇ ಕಡೆ ಹದಿನಾಲ್ಕು ಹದಿನೈದು ಅವರ್ ಇರ್ತಾ ಇದ್ವಿ, ಅದು ಗೊತ್ತಾಗ್ತಿರ್ಲಿಲ್ಲ. ಏ ಒಂದೇ ಕಡೆ ಕಾಣಿಸ್ತಾರೆ. ನಾವು ನ್ಯೂಸಲ್ಲಿ ಈಗ ಹನ್ನೆರಡು ಅವರ್ ಆಫೀಸಲ್ಲಿ ಇದ್ದಷ್ಟು ಹೊತ್ತು ನಾವು ನ್ಯೂಸ್ ಮಾಡೋಕ್ಕಾಗಲ್ಲ, ನಾಲ್ಕೋ ಐದೋ ಅಥವಾ ಎರಡೋ ಮೂರೋ ಮಾಡ್ತೀವಿ. ಬಟ್ ಇಲ್ಲೇನಾಗುತ್ತೆ, ನಾನು ಈ ಕಡೆ ಟಿ ವಿ ವಿಕ್ರಮದಲ್ಲಿ ಕಾಣಿಸ್ಕೋತೀನಿ, ಕಲರ್ಸಲ್ಲಿ ಸವಿರುಚಿ, ಅಥವಾ ಏನಾದರೂ ರಿಯಾಲಿಟಿ ಶೋಲ್ಲಿ ಮಧ್ಯ ಮಧ್ಯೆ ಕರೆದ್ರೆ ಅದಕ್ಕೆ ಹೋಗ್ತೀನಿ, ಇನ್ನೊಂದು ಕಡೆ ಸಿನಿಮಾ ಮಾಡಿದ್ದೀನಿ, ಇದೇ ಥರ ಇವೆಂಟ್ ಆ್ಯಂಕರಿಂಗ್ಸ್ ಮಾಡ್ತಾ ಇರ್ತೀನಿ, ಮತ್ತೆ ನಂದೊಂದು ಆ್ಯಡ್ ಪ್ರಾಜೆಕ್ಟ್ ಇದೆ ಅದು ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಎಲ್ಲ ಕಡೆ ನೋಡಿದಾಗ ಏನಪ್ಪ ಇವಳು ಹೆಂಗೆ ಟೈಮ್ ಮಾಡ್ಕೋತಾಳೆ ಅಂತ ಅನ್ಸುತ್ತೆ. ಸೊ ಎಲ್ಲದಕ್ಕೂ ನಾನೇನು ತುಂಬ ಹೊತ್ತು ಇರಬೇಕು ಅಂತ ಏನಿಲ್ಲ, ನಂದು ಇದ್ದಾಗ ನಾನು ಹೋಗ್ತೀನಿ, ಮಾಡ್ತೀನಿ, ಪ್ರಿಪೇರ್ ಆಗಿ ಬರ್ತಿರ್ತೀನಿ. ಸೊ ಹಾಗಾಗಿ ಮುಂಚೆಗಿಂತ ಜಾಸ್ತಿ ನಾನು ಗ್ರಂಥಿಗೆ ಟೈಮ್ ಕೊಡ್ತಾ ಇದ್ದೀನಿ. ಹೊರಗಡೆ ಹೋಗೋದಕ್ಕೆ, ಮನೆಯಲ್ಲಿರೋದಕ್ಕೆ, ಟೆಂಪಲ್ಸ್ ಹೋಗೋದಕ್ಕೆ ಮುಂಚೆಗಿಂತ ಜಾಸ್ತಿ ನಂಗೆ ಸಿಗ್ತಾ ಇದೆ. ಬಟ್ ಒಂದು ಖುಷಿ, ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೀನಿ, ಹೊಸ ಹೊಸ ಎಕ್ಸ್ಪೀರಿಯನ್ಸ್.
ನಾನು ತುಂಬಾ ದಿನದಿಂದ ಕೇಳಬೇಕು ಅನ್ಕೊಂಡಿದ್ದೆ, ಇಂದ್ರಜಿತ್ ಲಂಕೇಶ್ ಅವರು ನೀವು ಯಾಕೆ ಹೀರೋಯಿನ್ ಆಗಬಾರ್ದು ಮೇಡಮ್ ಅಂತ ಕೇಳಿದಾಗ, ನೀವು ಇಂಟರ್ವ್ಯೂ ಮಾಡೋ ಟೈಮಲ್ಲಿ ನಿಮ್ಮನ್ನು ಕೇಳಿದ್ರು, ಬೇಡ ಸರ್ ಆ ಪ್ರೊಫೆಷನ್ ಎಲ್ಲ ನನಗೆ ಸೆಟ್ ಆಗಲ್ಲ, ಮ್ಯಾ ಫ್ಯಾಮಿಲಿಲಿ ಒಪ್ಕೊಳ್ಳಲ್ಲ, ನಾನು ಆ್ಯಂಕರಿಂಗ್ ಮಾಡ್ಕೊಂಡೇ ಇರ್ತೀನಿ ಅಂತ ಹೇಳಿದ್ರಿ. ಬಟ್ ಲಕ್ಕಿಲಿ ಇವತ್ತು ನೀವು ಹೀರೋಯಿನ್ ಆಗಿದ್ದೀರಿ, ಅಮ್ಮನ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇದೆ ಅಂತ ಭಾವಿಸ್ತೀನಿ. ಮಗ ಏನು ಹೇಳ್ತಾನೆ ಅಮ್ಮನ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಅವನೆಷ್ಟು ಎಕ್ಸೈಟೆಡ್ ಆಗಿದ್ದಾನೆ, ನಿಮ್ಮ ಅಮ್ಮ ಏನು ಹೇಳ್ತಾರೆ?
ಇಲ್ಲ, ಆ್ಯಕ್ಚುಲಿ ಎಲ್ರೂ ತುಂಬ ಖುಷಿಯಾಗಿದ್ದಾರೆ. ಗ್ರಂಥ್ ಅವ್ನು ಇವಾಗ ಸೆವೆಂತ್ ಸ್ಟ್ಯಾಂಡರ್ಡು, ನಾವು ತುಂಬ ಒಳ್ಳೆ ಫ್ರೆಂಡ್ಸ್ ಥರ ಇರ್ತೀವಿ. ಸೊ ಹಾಗಾಗಿ ಅವನು ಕ್ರಿಟಿಕ್ಸೂ ಮಾಡ್ತಾನೆ, ಕಾಂಪ್ಲಿಮೆಂಟ್ಸು ಕೊಡ್ತಾನೆ. ಅವ್ನು ಡ್ರೆಸ್ಸಿಂಗಲ್ಲಿ ಇರ್ಬೋದು, ಆ್ಯಕ್ಟಿಂಗಲ್ಲಿ ಇರ್ಬೋದು, ಮಾತಾಡೋದ್ರ ಟೀಸ್ ಮಾಡ್ತಾನೆ, ರೇಗಿಸ್ತಾನೆ ಎಲ್ಲ. ಸೊ ಅದ್ರ ಆಚೆಗೆ ಅವನಿಗೊಂದು ಖುಷಿ ಇದೆ ಸಿನಿಮಾ ನೋಡೋದಕ್ಕೆ. ಟೀಸರ್ ನೋಡಿದಾಗ ಆ್ಯಕ್ಚುಲಿ ಈ ಟೀಸರ್ನ ನಾವು ಮುಂಚೆನೇ ನೋಡಿದ್ವಿ, ಆವಾಗ ತೋರಿಸ್ದಾಗ್ಲೂ ಏ ಸಕ್ಕತ್ತಾಗಿದೆ ಸಕ್ಕತ್ತಾಗಿದೆ ಅನ್ನೋ ಥರ ಅವನೇ ಹೇಳಿದ. ಯಾಕಂದರೆ ಅವನನ್ನು ಒಪ್ಸೋದು ಸ್ವಲ್ಪ ಕಷ್ಟ, ಅವ್ನು ತುಂಬ ಸೆಲೆಕ್ಟೆಡ್ ಅಂಥದ್ರಲ್ಲಿ ಅವನಿಗೆ ಟೀಸರ್ ತುಂಬ ಇಷ್ಟ ಆಗಿದೆ. ಅವನೊಬ್ಬ ಒಳ್ಳೆ ಫ್ರೆಂಡ್ ಆಗಿ ನಂಗೆ ತುಂಬ ಸಪೋರ್ಟಿವ್ ಆಗಿದ್ದಾನೆ. ಎಲ್ಲನೂ ಶೇರ್ ಮಾಡ್ಕೋತೀನಿ. ಅವ್ನು ಹಾಗೆ ಏನಾದರೂ ಓ ನೀನು ನಂಗೆ ಹೇಳಲ್ವಾ, ನಾನು ನಿಂಗೆ ಹೇಳಲ್ಲ ಕ್ಲಾಸಲ್ಲಿ ಏನಾಯಿತು ಅಂತಿರ್ತಾನೆ. ಹಾಗಾಗಿ ಇಬ್ಬರು ಒಳ್ಳೆ ತಾಯಿ ಮಗ ಅನ್ನೋದಕ್ಕಿಂತ ನಾವು ಫ್ರೆಂಡ್ಸ್ ಥರ ಇದ್ದೀವಿ. ಅವನಿಗೂ ತುಂಬ ಖುಷಿ ಇದೆ ನಾನು ಆ್ಯಕ್ಟಿವ್ ಆಗಿರೋದು. ಮತ್ತು ಅವನು ಅಷ್ಟೇ ಮುಂದೆ ಒಂದು ಸಾಧನೆ ಮಾಡಬೇಕು ಆ ಥರದ ನನ್ನ ಮನಸ್ಸಿನಲ್ಲಿದೆ ಅಂತ ಅವನಿಗೂ ಗೊತ್ತಿದೆ. ಸೊ ಅವನಲ್ಲೂ ಟ್ಯಾಲೆಂಟ್ ಇದೆ. ಆಗಾಗ ಅವನು ರಿಯಾಲಿಟಿ ಶೋಸ್ ಬರ್ತಾ ಇರ್ತಾನೆ. ಸ್ಕೂಲ್ ಇರೋದ್ರಿಂದ ಅವನನ್ನು ನಾನು ಹೆಚ್ಚು ಬೇರೆದಕ್ಕೆಲ್ಲ ಸದ್ಯಕ್ಕೆ ಬೇಡ ಅಂತ. ಸೊ ಸಪೋರ್ಟಿವ್ ಆಗಿದ್ದಾನೆ ಅವನು ನನಗೆ.
ಅಧಿಪತ್ರದ ಗ್ಲಿಂಪ್ಸ್ ನೋಡಿ ಬೇರೆ ಯಾವ್ದಾದ್ರು ಸಿನಿಮಾದಿಂದ ಆಫರ್ಸ್ ಬಂದಿದ್ಯಾ, ಯಾವ್ದಾದ್ರು ಪ್ರಾಜೆಕ್ಟು ಅಥವಾ ಕತೆ ಕೇಳಿದ್ರ ಅಂತ?
ಆ್ಯಕ್ಚುಲಿ ಅದೊಂದು ಭೂಮಿಯ ನಕ್ಷತ್ರಗಳು ಅನ್ನೋದು ಒಂದು ಇತ್ತು. ಅದು ಮಕ್ಕಳ ಸಿನಿಮಾ, ತುಂಬ ಒಳ್ಳೆ ಕಂಟೆಂಟ್ ಮಾಡ್ಕೊಂಡಿದ್ರು. ಬಟ್ ಅವ್ರು ಬೇರೆ ಬೇರೆ ಸಿನಿಮಾಗಳನ್ನ ಒಪ್ಕೊಂಡಿರೋದ್ರಿಂದ ಅದನ್ನ ಈಗ ಸದ್ಯಕ್ಕೆ ಕೈಗೆತ್ಕೊಂಡಿಲ್ಲ.
ಅದನ್ನು ಬಿಟ್ಟರೆ ಬೇರೆ ಬೇರೆ ಕಥೆಗಳು ಬಂತು, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾನು ಕೇಳಿದ್ದೀನಿ ಹೋಗಿ, ನನಗೆ ಅದು ಕೇಳೋವಾಗಲೇ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಒಪ್ಕೊಂಡಿಲ್ಲ. ನನಗೇನು ಸಿನಿಮಾಗಳನ್ನ ಮಾಡಿಬಿಡ್ಬೇಕು, ಎಲ್ಲ ಪಾತ್ರಗಳನ್ನ ಮಾಡಿಬಿಡ್ಬೇಕು, ಆ ಥರದ್ದು ಯಾವುದೇ ಒಂದು ಹರಿಬರಿ ಇಲ್ಲ. ನನಗೆ ಕೆಲಸಗಳಿದೆ, ನಾನು ಆ್ಯಂಕರಿಂಗ್ ಮಾಡ್ತಾ ಇರೋದ್ರಿಂದ ಅದಿದೆ. ಹಾಗಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ಎಲ್ಲನೂ ಒಪ್ಕೊಂಡು ನಾನು ಹೆಚ್ಚು ಸಿನಿಮಾಗಳನ್ನ ಮಾಡಬೇಕು ಆ ಥರ ಏನಿಲ್ಲ. ನನಗೆ ಕಥೆ ಇಷ್ಟ ಆದರೆ, ಸಿನಿಮಾ ತಂಡ ಇಷ್ಟ ಆದರೆ ಖಂಡಿತ ಮಾಡ್ತೀನಿ. ಮುಂದಿನ ದಿವಸಗಳಲ್ಲಿ ಹೋಪ್ಫುಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
Janhvi ma'am, last question. ಬ ಎಲ್ಲರ ಬದುಕಲ್ಲೂ ಕೂಡ ಅಲೆಗಳ ವಿರುದ್ಧವಾಗಿ ಈಜುವಂತ ಸಮಯ ಸನ್ನಿವೇಶ ಬರುತ್ತೆ. ಜಾನ್ವಿ ಅವರ ಬದುಕಲ್ಲೂ ಬಂತು ಕೂಡ. ಬಟ್ ಅದನ್ನ ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡು ಒಬ್ಬ ಸಿಂಗಲ್ ಪೇರೆಂಟ್ ಆದ್ರೂ ಕೂಡ ತುಂಬಾ ಜನ ರೋಲ್ ಜನರಿಗೆ ರೋಲ್ ಮಾಡೆಲ್ ಆಗಿದ್ದಾರೆ. ಸೊ ನಿಮ್ಗೆ ಯಾರಾದ್ರೂ ಹೇಳಿದ್ದುಂಟಾ, ನನಗೆ ನೀವು ಇನ್ಸ್ಪೈರು, ನಿಮ್ಮ ಬದುಕೇ ಇನ್ಸ್ಪೈರು ಅಂತ ಯಾರಾದ್ರೂ ಹೇಳಿದ್ದುಂಟಾ? ಬಟ್ ನನಗಂತೂ inspire.
Thank you thank you thanks a lot. ಇದನ್ನು ಕೇಳಿದಾಗ ಆ್ಯಕ್ಚುಲಿ ಖುಷಿ ಆಗುತ್ತೆ, ಇನ್ನಷ್ಟು ಹೆಚ್ಚಿನ ಕೆಲಸ ಮಾಡಬೇಕು ಅಂತ ನಂಗೆ ಅನಿಸುತ್ತೆ. ಹೇಳ್ತಾರೆ, ನಾನು ರೀಸೆಂಟಾಗಿ ತುಮಕೂರ್ಗೆ ಒಂದು ಫಂಕ್ಷನ್ಗೆ ಹೋದಾಗಲೂ ಅಷ್ಟೇ ತುಂಬ ಜನ ಬಂದು ರಿಯಲಿ ಇನ್ಸ್ಪೈರಿಂಗ್ ಅಂತ ಹೇಳ್ತಾರೆ. ನಾನು ಈವನ್ ಮಜಾ ಕೆಫೆ ಮಾಡೋ ಟೈಮ್ನಲ್ಲಿ ಬಂದಂಥ ಆರ್ಟಿಸ್ಟ್ಗಳು ಹೇಳಿದ್ದಾರೆ. ನನಗೆ ಬಹಳಷ್ಟು ಜನ ಇನ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಾ ಇರ್ತಾರೆ, ಬಂದವರೆಲ್ಲ ಹೇಳ್ತಿರ್ತಾರೆ ನಿಮ್ಮ ನೋಡಿದಾಗ ನಮಗೂ ಕೂಡ ಏನಾದರೂ ಲೈಫಲ್ಲಿ ಮಾಡಬೇಕು ಅಂತ. ಬಟ್ ಅವ್ರು ಹೇಳೋ ಅಷ್ಟು ನಾನು ಇನ್ಸ್ಪಿರೇಷನು ಅದೆಲ್ಲ ತುಂಬ ದೊಡ್ಡ ವರ್ಡ್ ನನಗೆ. ಏನಂದರೆ ನಮ್ಗೆ ಏನೇ ಲೈಫಲ್ಲಿ ಆದ್ರೂ ಅದನ್ನು ಕಷ್ಟ ನಿಭಾಯಿಸೋದು ಇವತ್ತಿಗೂ ಇದ್ದೇ ಇರುತ್ತೆ, ಮನಸ್ಸಿನಲ್ಲಿ ಇರುತ್ತೆ, ಆ ತೊಳಲಾಟಗಳಿರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ. ಬಟ್ ಅದರ ಆಚೆಗೆ ಮಗ ಎಲ್ಲನೂ ನೋಡಬೇಕಾಗತ್ತಲ್ಲ. ಸೊ ಹಾಗಾಗಿ ಹೇಳಿದ್ದಾರೆ. ಬಟ್ ನಾನು ಅದು ನಾನು ನನಗೆ ಅದು ತುಂಬ ಬಿಗ್ ವರ್ಡ್, ಗೊತ್ತಿಲ್ಲ. ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ಅದು ಒಂದಷ್ಟು ಜನಕ್ಕೆ ಅದು ಇನ್ನೊಂದು ಸ್ವಲ್ಪ ಪುಷ್ ಮಾಡುತ್ತೆ ಅಂತಂದರೆ ನಾನು ಅದನ್ನೆಲ್ಲ ದೇವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ನಂಗೆ ಗೊತ್ತಿಲ್ಲ, ಡೆಸ್ಟಿನಿ ವಿಧಿ ಅಂತ ಅಂತಾರಲ್ವ, ಅದೇನು ದೇವ್ರು ಬರ್ದಿರ್ತಾನೋ ಗೊತ್ತಿಲ್ಲ. ಲೈಫಲ್ಲಿ ಆಗಿದ್ದೆಲ್ಲ ಅನ್ಎಕ್ಸ್ಪೆಕ್ಟೆಡೇ. ಅದು ಇವತ್ತಿಗೂ ನೆನೆಸ್ಕೊಂಡಾಗ ಶಾಕ್ ಆಗುತ್ತೆ. ಇವತ್ತಿಗೂ ಆ ಜಂಜಾಟಗಳು, ಬೇಜಾರು, ಕಷ್ಟ, ದುಃಖ, ಅಳೋದು ಎಲ್ಲ ಇದ್ದೇ ಇರುತ್ತೆ ನೆನೆಸ್ಕೊಂಡಾಗ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ದೈವೇಚ್ಛೆ. ಹಾಗಾಗಿ ನನ್ನನ್ನು ಯಾರಾದರೂ ಇನ್ಸ್ಪಿರೇಷನ್ ಅಂತ ಅಂದ್ಕೊಂಡ್ರೆ ಅದು ತುಂಬ ದೊಡ್ಡ word. Thank you very much ಅವ್ರಿಗೆ.
ಜಾನ್ವಿ, ನೀವು ಯಾವಾಗಲೂ ಸ್ಮೈಲಿಂಗ್ ಫೇಸ್ ಇರ್ತೀರಾ, ನೀವು ಯಾವಾಗಲೂ ಸ್ಮೈಲಿಂಗ್ ಫೇಸ್ ನಿಮ್ಮದು. ನಿಮ್ಮ ಕಣ್ಣಲ್ಲಿ ಕಣ್ಣೀರು ತರಿಸುವಂಥ ಉದ್ದೇಶನೂ ನಂದಲ್ಲ. ಬಟ್ ಆದರೂ ನೀವು ಯಾವಾಗಲೂ ಸದಾ ನಗ್ನಗ್ತಾ ಇರಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇರಿ, ತುಂಬ ಜನರಿಗೆ ಇನ್ಸ್ಪೈರ್ ಆಗ್ತೀರಿ ಅನ್ನೋದೇ ನನ್ನ ಆಶಯ. Thank you so much, thank you so much ma'am.
Thank you very much.
ಇದಿಷ್ಟು ಜಾನ್ವಿ ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.